ನಾಡಿನ ಸಮಸ್ತ ಜನತೆಗೂ kempegowda ಮಹಾರಾಜರ 115ನೇ ಜಯಂತ್ಯುತ್ಸವದ ಹಾರ್ದಿಕ ಶುಭಾಶಯಗಳು. kempegowda ಮಹಾರಾಜರು ನಮ್ಮ ಅತ್ಯಂತ ಪ್ರೀತಿಯ, ಇಡೀ ಜಗತ್ತಿನಲ್ಲೇ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಬೆಂಗಳೂರು ಮಹಾನಗರವನ್ನು ನಿರ್ಮಾಣ ಮಾಡಿದಂತಹ ಮಹನೀಯರು. ನಾವೆಲ್ಲರೂ ಸಹಿತ ಪ್ರಾತಸ್ಮರಣೀಯರು ಅಂತೇನು ಕರಿತೇವೆ, ಆ ಪ್ರಾತಸ್ಮರಣೀಯರಲ್ಲಿ ಅಗ್ರಗಣ್ಯರಾಗಿ ನಿಲ್ಲುವಂತಹವರು kempegowda ಮಹಾರಾಜರು. ಅವರ 115ನೇ ಜಯಂತ್ಯುತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. 515 ವರ್ಷಗಳ ಹಿಂದೆ ಅವರು ಈ ನಗರವನ್ನು ನಿರ್ಮಾಣ ಮಾಡ್ತಾರೆ. ಅವರ ದೂರದೃಷ್ಟಿ ಯಾವ ರೀತಿ ಇತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿ ನಮಗೆ ಇವತ್ತು ಬೆಂಗಳೂರಿನಲ್ಲಿ ಅನೇಕ ಪುರಾವೆಗಳು ಸಿಗ್ತಾ ಹೋಗ್ತವೆ. ಅವರು ಯಾವ ರೀತಿಯ ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡಿದ್ರು, ನೂರಾರು ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡ್ತಾರೆ. ಆ ನೀರಿನ ಹರಿವಿನ ಒಂದು ವ್ಯವಸ್ಥೆಯನ್ನು ಯಾವ ರೀತಿ ವ್ಯವಸ್ಥಿತವಾಗಿ ಮಾಡಿರ್ತಾರೆ, ಆವಾಗ ಬಳಸಿದಂಥ ತಂತ್ರಜ್ಞಾನ ಇರ್ಬೋದು, ಅದೆಲ್ಲವೂ ಕೂಡ ನಮ್ಮ ಕಣ್ಮುಂದಿರತಕ್ಕಂಥದ್ದು. ಧರ್ಮಭೀರು ಆಗಿರ್ತಂತಹ kempegowda ಮಹಾರಾಜರು ಇಡೀ ನಗರದಾದ್ಯಂತ ಎಷ್ಟೊಂದು ದೇವಸ್ಥಾನಗಳನ್ನು, ಅದ್ಭುತವಾಗಿರ್ತಕ್ಕಂತಹ ಆ ಕಲಾಶಿಲ್ಪಗಳನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿರುವಂತಹ ಪೇಟೆಗಳ ನಿರ್ಮಾಣ 500 ವರ್ಷಗಳ ಹಿಂದೆ ಅವರ ಪರಿಕಲ್ಪನೆನೇ ನಮಗೆಲ್ರಿಗೂ ಸಹಿತ ಅತ್ಯಂತ ಒಂದು ಪ್ರೇರಣೆ ಆಗುವಂಥದ್ದು. ಪ್ರತಿಯೊಂದು ಜನಾಂಗಕ್ಕೂ ಸಹಿತ ಅವರು ಪ್ರತ್ಯೇಕ ಪ್ರತ್ಯೇಕವಾಗಿರ್ತಕ್ಕಂತಹ ಪೇಟೆಯನ್ನು ಇಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಚಿಕ್ಕಪೇಟೆ, ದೊಡ್ಡಪೇಟೆ, ಬಳೆಪೇಟೆ, ಉಪ್ಪಾರಪೇಟೆ, ನಗರ್ತಪೇಟೆ, ಗಾಣಿಗರಪೇಟೆ, ಹೀಗೆ ಹೇಳ್ತಾ ಹೋದರೆ ಹಲವಾರು ಪೇಟೆಗಳ ನಿರ್ಮಾಣವನ್ನು ಮಾಡಿ ಅಲ್ಲಿ ಬೇರೆ ಬೇರೆ ಭಾಗಗಳಿಂದ ಜನರನ್ನು ಕರ್ಕೊಂಡು ಬಂದು ಅಲ್ಲಿ ವ್ಯಾಪಾರವನ್ನು ಅಭಿವೃದ್ಧಿಯನ್ನು ಮಾಡ್ತಾರೆ kempegowda ಮಹಾರಾಜರು. ಇಲ್ಲಿ ಅನೇಕ ಉದ್ಯಾನಗಳನ್ನು ಅವರು ಬೇರೆ ಬೇರೆ ಭಾಗಗಳಲ್ಲಿ ಮಾಡತಕ್ಕಂಥದ್ದಿರ್ಬೋದು, ರಸ್ತೆಗಳ ಎರಡೂ ಬದಿಗಳಲ್ಲಿ ಮರಗಳನ್ನು ನೆಡುವಂಥದ್ದಿರ್ಬೋದು, ಆಡಳಿತಕ್ಕೋಸ್ಕರವಾಗಿ ಯಾವ ರೀತಿ ತೆರಿಗೆ ಸಂಗ್ರಹ ಮಾಡಬೇಕು, ಜನಗಳಿಗೆ ಯಾವ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಪ್ರತಿಯೊಂದು ಸಹಿತ ಇಲ್ಲಿ ಇಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಸಮೃದ್ಧವಾಗಿರ್ತಕ್ಕಂತಹ ನಗರವನ್ನು ನಿರ್ಮಾಣ ಮಾಡಿ, ನಾಲ್ಕು ದಿಕ್ಕುಗಳಲ್ಲೂ ಗೋಪುರಗಳನ್ನು ನಿರ್ಮಾಣ ಮಾಡಿ, ಯಾವುದೇ ರೀತಿಯ ತೊಂದರೆ ಇಲ್ಲಿ ಇರತಕ್ಕಂತಹ ಜನಗಳಿಗೆ ಬರದ ಹಾಗೆ ನೋಡಿಕೊಂಡಂಥ kempegowda ಮಹಾರಾಜರು ವಿಜಯನಗರ ಸಾಮ್ರಾಜ್ಯ ಆ ಅರಸರ ವೈಭವಯುತವಾಗಿರ್ತಕ್ಕಂಥ ಆಡಳಿತದಿಂದ ಪ್ರೇರಿತರಾಗಿ ಅತ್ಯಂತ ಸಮೃದ್ಧವಾಗಿರ್ತಕ್ಕಂಥ ಸ್ಥಳದಲ್ಲಿ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡ್ತಾರೆ kempegowda ಮಹಾರಾಜರು. ಅಂಥವರ 115ನೇ ಒಂದು ಜಯಂತ್ಯುತ್ಸವವನ್ನು ನಾವೆಲ್ಲರೂ ಸಹಿತ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಕೇವಲ kempegowda ಮಹಾರಾಜರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದು, ಪುಷ್ಪಾರ್ಚನೆ ಮಾಡೋದು, ಅವರ ಗುಣಗಾನವನ್ನು ಮಾಡುವಂಥದ್ದು ಕೇವಲ ಇಷ್ಟಕ್ಕೆ ಸೀಮಿತ ಆಗಬಾರ್ದು. ನಾವೆಲ್ಲರೂ ಸಹಿತ ಆ ಮಹಾನುಭಾವ ಹಾಕಿಕೊಟ್ಟಂತಹ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಮಾರ್ಗ ಇದೆ. ಆ ಮಾರ್ಗದಲ್ಲಿ ಸಾಗುವಂಥದ್ದು ಕೋಟಿ ಜನಗಳಿಗೆ ಅನ್ನವನ್ನು ಇಕ್ಕುವಂತಹ ಒಂದು ಸಮೃದ್ಧವಾಗಿರ್ತಕ್ಕಂಥ ಬೆಂಗಳೂರು ಮಹಾನಗರ. ಅದಕ್ಕೆ ನಾವು ನಮ್ಮ ಕೊಡುಗೆಯನ್ನು ಏನು ಕೊಡ್ತಾ ಇದ್ದೇವೆ? ಬೆಂಗಳೂರು ನಮಗೆಲ್ಲವನ್ನೂ ಕೊಡ್ತಾ ಇದೆ, ಅನ್ನ ಕೊಡ್ತಾ ಇದೆ, ಆಶ್ರಯ ಕೊಡ್ತಾ ಇದೆ, ವಸ್ತ್ರ ಕೊಡ್ತಾ ಇದೆ, ಪ್ರತಿಯೊಂದನ್ನು ಸಹಿತ ಕೊಡ್ತಾ ಇದೆ. ಆದರೆ ನಾವು ಆ ನಗರಕ್ಕೆ ಏನು ಕೊಡ್ತಾ ಇದ್ದೇವೆ ಅನ್ನುವಂತಹ ಒಂದು ಆತ್ಮಚಿಂತನೆಯನ್ನು ನಾವು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅಗತ್ಯ ಇವತ್ತು ಖಂಡಿತವಾಗಿದೆ. ಆ ನಿಟ್ಟಿನಲ್ಲಿ ನಾವು ಮುಂದುವರೆದ್ರೆ ಮಾತ್ರ kempegowda ರು 500 ವರ್ಷಗಳ ಹಿಂದೆ ನಮಗೆ ಇಂಥ ಅದ್ಭುತವಾಗಿರ್ತಕ್ಕಂಥ ನಗರವನ್ನು ಕಟ್ಟಿ ಬೆಳವಣಿಗೆಯಾಗಿ ಕೊಟ್ಟು ಹೋಗಿದ್ದಾರೆ. ನಾವು ಮುಂದಿನ ಪೀಳಿಗೆಗೆ ನಾವು ಏನು ಕೊಡಬೇಕು ಅಂತಕ್ಕಂಥ ಚಿಂತನೆಯನ್ನು ಇಟ್ಕೊಂಡ್ರೆ ನಗರ ಅತ್ಯಂತ ಸ್ವಚ್ಛವಾಗ್ತದೆ, ಸಮೃದ್ಧವಾಗ್ತದೆ. ಮತ್ತು ಯಾವ ರೀತಿ ಸ್ವಚ್ಛವಾಗಿರ್ತಕ್ಕಂಥ ನಗರ ಅವರು ನಿರ್ಮಾಣ ಮಾಡಿದ್ದು, ಇವತ್ತು ನಾವು ಯಾವ ಮಟ್ಟಿಗೆ ಕಲುಷಿತಗೊಳಿಸಿದ್ದೇವೆ ನಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಅನ್ನುವಂಥ ಚಿಂತನೆಯನ್ನು ಇವತ್ತು ಮಾಡಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಹಾಗೆ ಮಾಡಿದಾಗ ಮಾತ್ರ kempegowda ರ ಜಯಂತ್ಯುತ್ಸವವನ್ನು ನಾವು ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನಮಸ್ಕಾರ.